ಜೈ ಸೇವಾಲಾಲ್. ಎಲ್ಲ ವೀಕ್ಷಕರಿಗೆ ಈ ವಿಡಿಯೋ ಕೇಳುವಕ್ಕಿಂತ ಮುಂಚೆ ನಮ್ಮ ಚಾನಲ್ ಆದಂತಹ kannada7 ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಎಲ್ಲ ವೀಕ್ಷಕರಿಗೆ 286ನೆಯ ದೈವಿ ಪುರುಷ, ಪವಾಡ ಪುರುಷ ಸಂತ ಸೇವಾಲಾಲ್ ಮಹಾರಾಜ್ ಜಯಂತಿಯ ಶುಭಾಶಯಗಳು. ನಮ್ಮ ಭಾರತದಲ್ಲಿ ಅನೇಕ ಸಮಾಜ ಸೇವಕರು, ಸಾಧು ಸಂತರು, ಮಹಾನ್ ಆಧ್ಯಾತ್ಮ ಗುರುಗಳು ಸಮಾಜದ ಏಳಿಗೆಗಾಗಿ ಶ್ರಮಿಸಿ ಸೇವೆ ಸಲ್ಲಿಸಿದ್ದಾರೆ. ಅಂತಹ ಸಾಲಿನಲ್ಲಿ ಸೇರುವಂಥ ಒಬ್ಬ ಮಹಾನ್ ಸಾಧು ಸಂತರಲ್ಲಿ ಒಬ್ಬರಾದ ದೈವಿ ಪುರುಷ, ಪವಾಡ ಪುರುಷ ಸಂತ ಸೇವಾಲಾಲ್ ಮಹಾರಾಜರ ಬಗ್ಗೆ ತಿಳಿದುಕೊಳ್ಳೋಣ. ಇವರ ಜನನ ಫೆಬ್ರವರಿ 15, 1739ರಲ್ಲಿ ಈಗಿನ ದಾವಣಗೆರೆ ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನ ಬೆಳಗುತ್ತಿಯ ಸುರಗೊಂಡನ ಕೊಪ್ಪದಲ್ಲಿ ಜನಿಸಿದರು. ಇವರ ಮೂಲ ಹೆಸರು ಸೇವಾ ರಾಥೋಡ್. ಇವರ ತಾತನ ಹೆಸರು ರಾಮ್ಜಿ ನಾಯಕ್. ಇವರ ತಂದೆಯ ಹೆಸರು ಭೀಮಾ ನಾಯಕ್. ಇವರ ತಾಯಿಯ ಹೆಸರು ಧರ್ಮಿಣಿ ಯಾಡಿ. ತಂದೆ ಭೀಮಾ ನಾಯಕ್, ತಾಯಿ ಧರ್ಮಿಣಿ ಯಾಡಿ. ಇವರಿಗೆ 12 ವರ್ಷ ಕಳೆದರೂ ಮಕ್ಕಳಾಗಲಿಲ್ಲ. ಕಾಡಿನಲ್ಲಿ ಇದ್ದ ಮಾರಮ್ಮ ದೇವಿಗೆ ಮಕ್ಕಳು ಆಗುವಂತೆ ತಮ್ಮ ಕೋರಿಕೆ ಹರಕೆಯನ್ನು ಬೇಡಿಕೊಂಡರು. ಕೋರಿಕೆಯಂತೆ ಮೊದಲು ಹುಟ್ಟುವಂತಹ ಮಗುವನ್ನು ನಾವು ನಿಮ್ಮ ಸೇವೆಗೆಂದು ಹರಕೆ ತೀರಿಸುತ್ತೇವೆ ಎಂದು ಬೇಡಿಕೊಂಡರಂತೆ. ಆದರೆ ಮಗು ಆದ ನಂತರದಲ್ಲಿ ಆ ಹರಕೆಯನ್ನು ಮರೆತ ತಂದೆ ತಾಯಿಗಳು ನಂತರ ದಿನಗಳಲ್ಲಿ ಬಾಲ ಸೇವಾಲಾಲ್ಗೆ ಅನಾರೋಗ್ಯ ಕಾಡುತ್ತೆ. ಅನಾರೋಗ್ಯದ ಕಾರಣವನ್ನು ತಿಳಿದ ಇವರು ಮಾರಮ್ಮ ದೇವಿಯ ಸೇವೆಗೆ ಬಾಲ ಸೇವಾಲಾಲ್ರವರನ್ನು ಅರ್ಪಿಸುತ್ತಾರೆ. ದೇವಿಯ ಸೇವೆ ಮಾಡುತ್ತಾ ತಪಸ್ಸನ್ನು ಮಾಡುತ್ತಿದ್ದನು. ಇವರ ವೃತ್ತಿ ಹಸುಗಳನ್ನು ಕಾಯುವಂಥದ್ದು ಹಾಗೂ ಬಾಲಬ್ರಹ್ಮಚಾರಿಯಾಗಿ ದೇವಿ ದೈವಶಕ್ತಿಯಿಂದ ಪವಾಡ ಮಾಡುತ್ತಿದ್ದರು. ದನಗಳನ್ನು ದಂಡೆಯ ಮೇಲೆ ಬಿಟ್ಟು ಮರಳಿನಲ್ಲಿ ಮಾರಮ್ಮ ದೇವಿಯ ಮೂರ್ತಿಯನ್ನು ಕೆತ್ತಿ ತಾನು ತಂದಿರುವಂತಹ ಬುತ್ತಿಯನ್ನು ನೈವೇದ್ಯ ಮಾಡಿ ತನ್ನ ಎಲ್ಲ ಗೆಳೆಯರಿಗೆ ಊಟವನ್ನು ಹಂಚುತ್ತಿದ್ದರು. ಕಲ್ಲುಗಳನ್ನು ನಗಾರಿಯನ್ನಾಗಿ ಮಾಡಿ ಮರಳನ್ನೇ ಭಕ್ಷ್ಯ ಭೋಜನವನ್ನು ಮಾಡುತ್ತಿದ್ದರು. ಅಂದಿನ ಕಾಲದಲ್ಲಿ ಕಾಲರ ರೋಗವು ಎಲ್ಲೆಡೆ ಹರಡಿತ್ತು. ಇವರ ತನ್ನ ಪವಾಡಗಳಿಂದ ಕಾಲರ ರೋಗವನ್ನು ನಿವಾರಣೆ ಮಾಡಿದ ಪ್ರತೀತಿ ಇದೆ. ಇವರ ಪವಾಡಗಳನ್ನು ಅರಿತ ಅಂದಿನ ನಿಜಾಮರು ಪಾದಪೂಜೆ ಮಾಡಿ ಕಪ್ಪ ಕಾಣಿಕೆ ನೀಡಿದರು. ಸೇವಾಲಾಲ್ ಹೇಳುವ ಮಾತು: ಸೀಖ್ ಸೀಖೋ ಸೀಖೇನ್ ಸಿಖಾವೋ ಸೀಖೋ ಜಕೋ ಸೇನ್ ಬಲಾನ್ ಆಂಗ್ ಚಲಾವ್ಚ್. ಶಿಕ್ಷಣ ಕಲಿಯಿರಿ, ಕಲಿತು ಕಲಿಸಿರಿ, ಕಲಿತವನ್ನು ಸರ್ವರನ್ನು ಒಗ್ಗೂಡಿಸಿ ಮುಂದೆ ಸಾಗುತ್ತಾನೆ ಎನ್ನುತ್ತಾ ಭೂಕೇನ್ ಬಾಟಿ ಖರಾವೋ, ತರಸೇನ್ ಪಾಣಿ ಪರಾವೋ, ಕ್ರೋಧೇನ್ ಧೂಣಿ ಲಗಾವೋ, ಸತ್ ಗೋರ್ ಧರ್ಮನ್ ಆಂಗ್ ಚಲಾವೋ. ಹಸಿದವರಿಗೆ ರೊಟ್ಟಿ ಕೊಡಿ, ಬಾಯಾರಿದವರಿಗೆ ನೀರುಣಿಸಿ, ಕ್ರೋಧಕ್ಕೆ ಕೊಳ್ಳಿ ಇಡಿ, ಸತ್ಯ banjar ಧರ್ಮವನ್ನು ಮುನ್ನಡೆಸಿ. ಈ ಮಾತುಗಳು ಹಿಂದುಳಿದವರು ಎಲ್ಲ ಸಮುದಾಯದವರು ಅಕ್ಷರಶಃ ಪಾಲಿಸಬೇಕು. ಸೇವಾಲಾಲ್ರವರ ಸಮಾಜ ಸೇವೆ, ಸಾಮಾಜಿಕ ಪಿಡುಗುಗಳ ವಿರುದ್ಧ ಜಾಗೃತಿ ಮೂಡಿಸಿದರು. ಅಹಿಂಸೆ, ಸತ್ಯ, ಕರುಣೆ, ಸೋದರತೆ, ಮದ್ಯಮುಕ್ತ ಸಮಾಜ, ವರದಕ್ಷಿಣೆ, ಶಿಕ್ಷಣ ಅಂತಹ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಿದರು. ಇವರು banjar ಸಮುದಾಯಕ್ಕೆ, ಸತ್ತ ಮನೆಯವರಿಗೆ ಆತ್ಮಸ್ಥೈರ್ಯ ತುಂಬುತ್ತಿದ್ದರು. ನಾಟಿ ವೈದ್ಯರಾಗಿ ಅನೇಕರ ಪ್ರಾಣ ರಕ್ಷಣೆ ಮಾಡಿದರು. ಅಲೆಮಾರಿ banjar ಬದುಕಿನಿಂದ ರೋಸಿ ಹೋಗಿದ್ದ ಇವರು ಮೊದಲಿಗೆ ಒಂದೆಡೆ ನೆಲೆ ನಿಲ್ಲುವಂತೆ ಮಾಡಿ, ವ್ಯವಸಾಯ, ಪಶುಸಂಗೋಪನೆ ಮಾಡಿ ಎಂದು ತಿಳಿಸಿದರು. ಸ್ತ್ರೀಯರಿಗೆ ಪುರುಷರ ಸಮಾನವಾದ ಸ್ಥಾನಮಾನಕ್ಕೆ ಆಗ್ರಹಿಸಿದರು. ಮದ್ಯ ವ್ಯಸನದಿಂದ ದೂರವಿರಿ, ಜಾತಿ ಪದ್ಧತಿ ಖಂಡನೆ, ವರದಕ್ಷಿಣೆ ಕಿರುಕುಳ ವಿರುದ್ಧ ಹೋರಾಟ ಮಾಡಿದ ಇವರು ಒಂದೇ ಸಮುದಾಯಕ್ಕೆ, ಒಂದೇ ಜನಾಂಗಕ್ಕೆ ಉಳಿಸಲು ಕರೆ ನೀಡಿಲ್ಲ. ಸಮಾಜದ ಅನುಕೂಲದ ಒಳಿತಿಗಾಗಿ ಶ್ರಮಿಸಿದರು. ಇಂತಹ ಮಹಾನ್ ವ್ಯಕ್ತಿ ಇವರು ಡಿಸೆಂಬರ್ 4, 1806ರಲ್ಲಿ ರೋಹಿಘರ, ಮಹಾರಾಷ್ಟ್ರದಲ್ಲಿ ಮರಣ ಹೊಂದಿದರು. ಇವರ ಆರಾಧ್ಯ ದೈವ ಮಾರೆಮ್ಮ ದೇವಿ ಭಕ್ತರಾಗಿರುವುದರಿಂದ ಪ್ರತಿ ತಾಂಡ, ಹಟ್ಟಿ ಗ್ರಾಮಗಳಲ್ಲಿ ಸೇವಾಲಾಲ್ ಮತ್ತು ಮಾರೆಮ್ಮ ದೇವಿಗಳ ಗುಡಿ ಗೋಪುರಗಳು ಕಾಣಸಿಗುತ್ತವೆ. ಇಂಥ ಮಹಾನ್ ಪವಾಡ ಪುರುಷ ವಿಚಾರಗಳನ್ನು ತಿಳಿದ ಕರ್ನಾಟಕ ಸರ್ಕಾರ 2018ರಿಂದ ಪ್ರತಿ ವರ್ಷ ಫೆಬ್ರವರಿ 15ರಂದು ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಆಚರಣೆ ಜಾರಿಗೆ ತಂದಿದೆ. 2023ಕ್ಕೆ ಕೇಂದ್ರ ಸರ್ಕಾರವೂ ಸಹ ಜಯಂತಿಯ ಆಚರಣೆಗೆ ಜಾರಿಗೆ ತಂದಿದೆ. ಇಂತಹ ಮಹಾನ್ ಪುರುಷರು ಸಮಾಜ ಏಳಿಗೆಗಾಗಿ, ಮಾನವ ಕುಲ ಜನಾಂಗಕ್ಕೆ ಏಳಿಗೆಗಾಗಿ ಶ್ರಮಿಸಿದ ಇಂಥ ಸಂತರ ಆರಾಧನೆ ಮಾಡುವುದು ನಮ್ಮ ಭಾಗ್ಯ. ಜೈ ಸೇವಾಲಾಲ್, ಜೈ ಮಾರಮ್ಮ ದೇವಿ, ಜೈ ಭಾರತಾಂಬೆ.